Hello, hi dears, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವಾಗ ಆದಷ್ಟು ಸ್ಟೋರೀಸ್ನ ಹಾಕೋದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಇದು ಎಪಿಸೋಡ್ 39. ಸೊ ಎಲ್ಲರೂ ನನಗೆ ಹುಷಾರಿಲ್ಲ ಅಂತ ಹೇಳಿದಾಗ ಅರ್ಥ ಮಾಡಿಕೊಂಡು ಪಾಪ ಸ್ಪಂದಿಸಿದ್ದೀರಾ, ಅದಕ್ಕಾಗಿ thank you so much. And ಇವತ್ತಿಂದ ವೀಡಿಯೋಸ್ನ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅಂದರೆ ನಾಳೆ ಹಾಕೋದಕ್ಕಾಗಲ್ಲ ಅಷ್ಟೇ, ಇನ್ಮೇಲೆ ಆದಷ್ಟು ಎಪಿಸೋಡ್ಸ್ನ ಕಂಟಿನ್ಯೂ ಆಗಿ ಹಾಕೋಣ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ 39 ಎಪಿಸೋಡ್ನ ಹಾಕಿದ್ದೀನಿ, ಹೋಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಲವ್ you all. ನೋಡ್ಕೊಂಡು ಬನ್ನಿ ಎಪಿಸೋಡ್ನ. ಕಲಾವಿದನ ಅಸ್ತಿತ್ವವೇ ಅಳಿಸಿ ಹೋಯಿತು. ಅಹಂಕಾರಕ್ಕೆ ಉದಾಸೀನನೇ ಮದ್ದು ಅನ್ನೋ ಹಾಗೆ ಕೊಬ್ಬಿನಿಂದ ಮನೆ ಬಿಟ್ಟು ಹೋದ ಲಾವಣ್ಯ ನಿಜವಾದ ಪಾರಿಜಾತ ಗೊತ್ತಾಗ್ಬಿಟ್ರೆ ಅನ್ನೋ ಭಯದಲ್ಲಿ ಮನೆಗೆ ವಾಪಸ್ ಬಂದ್ಲು. ಶರತ್ ಲಾವಣ್ಯನ ನೋಡಿ, thank you Lavanya, ನಾನು ಬರ್ದಿರೋ ಲೆಟರ್ ನೋಡಿ ನಿನಗೆ ಎಷ್ಟೇ ಕೋಪ ಇದ್ರೂ ಹೋಗುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಹಾಗೆ ಇಷ್ಟು ದಿನ ಆಗಿದ್ದೆಲ್ಲ ಬಿಟ್ಟು ಇವಾಗ ನನ್ನ ಜೊತೆ ಆರಾಮಾಗಿರು ಸಾಕು ಅಂದ. ಲಾವಣ್ಯ ಅವಳಿಗೆ ಮತ್ತೆ ತಲೆನೋವು ಶುರುವಾಯಿತು. ವಾಟ್ ಲೆಟರಾ? ಅಂದರೆ ನಾನು ಲೆಟರ್ ನೋಡಿ ವಾಪಸ್ ಬಂದಿದ್ದೀನಿ ಅಂತ ಇವನು ಅಂದ್ಕೊಂಡಿರೋದಾ? ಅಂದರೆ ಪ್ರಶಾಂತ್ ಲೆಟರ್ಸ್ನ ಕಲೆಕ್ಟ್ ಮಾಡ್ತಿಲ್ವಾ? ಓ ಮೈ ಗಾಡ್, ಅದೇನಾದರೂ ಅವಳ ಕೈಗೆ ಸಿಕ್ಕರೆ ಅಷ್ಟೇ ಮುಗೀತು ಕತೆ ಅಂತ ನರ್ವಸ್ ಆದ್ಲು. ಶರತ್ ಅವಳು ಸುಮ್ಮನೆ ಇರೋದು ನೋಡಿ, ಓಯ್ ಪಾರಿಜಾತ, ನಾನು ನಿನ್ನ ಹತ್ರನೇ ಮಾತಾಡ್ತಿರೋದು, ಯಾಕೆ ಸೈಲೆಂಟ್ ಆದೆ ಅಂದ. ಲಾವಣ್ಯ, ಹಾಗೇನೂ ಇಲ್ಲ, ನಿನ್ನ ಲೆಟರ್ ನೋಡಿನೇ ನಾನು ವಾಪಸ್ ಬಂದಿದ್ದು ಅಂದ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಮೊದಲು ಇವಳಿಗೆ ಆಗಲಿ ಅವನಿಗೆ ಆಗಲಿ ಇವಳೇ ಪಾರಿಜಾತ ಆ್ಯಂಡ್ ಇವನೇ ಕಲಾವಿದ ಅಂತ ಗೊತ್ತಾಗಬಾರ್ದು, ಫಸ್ಟ್ ಯಾವ ಎವಿಡೆನ್ಸ್ ಸಿಗದೇ ಇರೋ ಹಾಗೆ ಮಾಡಬೇಕು ಅಂಥೇಳಿ ನಿತ್ಯ ಬರೋದಕ್ಕೆ ಮುಂಚೆ ಅವಳು ಮಾಡಿದ್ದ ಶರತ್ ಸ್ಕೆಚ್ ಹಾಗೆ ಶರತ್ ಲೆಟರ್ಸ್ ಎಲ್ಲನೂ ತೊಗೊಂಡು ಹೋದ್ಲು. ಅದನ್ನೆಲ್ಲ ಲತಾ ಕೊಟ್ಟು ಇದೆಲ್ಲ ಸುಟ್ಟಾಕ್ಬಿಡಿ ಅಂತ ಹೇಳಿದ್ಲು. ಲತಾ ಯಾಕೆ ಏನು ಅಂತ ಕೇಳದೆ ಅವಳು ಕೊಟ್ಟಿದ್ದನ್ನೆಲ್ಲ ಸುಟ್ಟಾಕಿದ್ಲು. ಅವಳ ಹಿಂದೆ ಲಾವಣ್ಯನೂ ಹೋಗಿದ್ಲು. ಇಬ್ಬರು ಸೇರಿಕೊಂಡು ಅವ್ರ ನೆನಪುಗಳನ್ನ ಸುಟ್ಟಾಕ್ಬಿಟ್ರು ಬೆಂಕಿಯಲ್ಲಿ. ಅಷ್ಟರಲ್ಲಿ ನಿತ್ಯ ಮನೆಗೆ ಬರ್ತಾಳೆ. ಅವಳಿಗೆ ಲೆಟರ್ ಬಂದಿರೋ ಖುಷಿಗೆ ಅಮ್ಮ, ಅಕ್ಕ, ಅಜ್ಜಿ, ನೋಡಿ ಇಲ್ಲಿ ನನಗೆ ಲೆಟರ್ ಬಂತು, ಈ ಲೆಟರ್ಗೋಸ್ಕರ ಎಷ್ಟು ದಿನದಿಂದ ಕಾಯ್ತಿದ್ದೆ ಗೊತ್ತಾ, ಫೈನಲಿ ಬಂತು ಅಂತ ಹೇಳಿ ರಾಧಕ್ಕನ ಗಿರಿಗಿಟ್ಲೆ ತಿರುಗಿಸಿದ್ಲು. ರಾಧಾ, ನಿತ್ಯ ನಿಲ್ಲಿಸು ನಿಲ್ಲಿಸು, ಏನು ಇಷ್ಟು ಖುಷಿಯಾಗಿದೆಯಾ? ನಾನು ನಾರ್ಮಲ್ ಅಲ್ಲ, ನಿಲ್ಲಿಸು, ಸಮಾಧಾನ.
ಸಮಾಧಾನ ಅಂದ್ಲು. ನಿತ್ಯ, ಓ ಸಾರಿ ಸಾರಿ ಅಕ್ಕ, ನನ್ನ ಖುಷಿಯಲ್ಲಿ ಮರ್ತುಬಿಟ್ಟೆ, ನಾನು ತುಂಬ ಖುಷಿಯಾಗಿದ್ದೀನಿ ಅಂದ್ಲು. ಲಾವಣ್ಯ ಅಲ್ಲಿಗೆ ಬಂದ್ಲು. ಅವಳು ಆ ಥರ ಕೊಂಡಾಡಿದ್ ನೋಡಿ, ಓಹೋ ಲೆಟರ್ ಸಿಕ್ಕಿದೆ ಅಂತ ಎಷ್ಟು ಖುಷಿಯಾಗಿದೆಯಾ, ಜಾಸ್ತಿ ತಲೆ ಕೆಡಿಸ್ಕೋಬೇಡ ನಿತ್ಯ, ನಿನ್ನ ಖುಷಿ ಸ್ವಲ್ಪ ಹೊತ್ತಷ್ಟೆ, ಬಂದೇ ಇರು. ಅಮ್ಮ, ಏನಮ್ಮ ನಿತ್ಯ, ಯಾರ್ದು ಆ ಲೆಟರು, ತುಂಬ ಖುಷಿಯಾಗಿದೆಯಾ? ನಿತ್ಯ, ಹೌದು ಅಮ್ಮ, ಈ ಲೆಟರ್ ಅಷ್ಟರಲ್ಲಿ ಲಾವಣ್ಯ ಬಂದು ಆ ಲೆಟರ್ನ ಕಿತ್ಕೊಳ್ತಾಳೆ. ಮನೆಯವರೆಲ್ಲರೂ ಶಾಕ್ ಇಂದ ನೋಡ್ತಾ ಇರ್ತಾರೆ. ನಿತ್ಯ, ಲಾವಣ್ಯ ಪ್ಲೀಸ್ ಆ ಲೆಟರ್ ಕೊಟ್ಬಿಡು ಪ್ಲೀಸ್ ಅಂತಾಳೆ. ಮನೆಯವರೆಲ್ಲ, ಲಾವಣ್ಯ ನೋಡು, ಇದೆಲ್ಲ ಸರಿ ಹೋಗಲ್ಲ, ಈಗಾಗಲೇ ನೀನು ಮಾಡಿರೋ ರಂಪ ಸಾಕು, ಇದೆಲ್ಲ ಶರತ್ತಿಗೆ ಗೊತ್ತಾದರೆ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಆ ಲೆಟರ್ ಅವ್ರಿಗೆ ಕೊಟ್ಬಿಡು ಅಂದರು. ಲಾವಣ್ಯ ಅವ್ರ ಮಾತಿಗೆ ತಲೆನೇ ಕೆಡಿಸ್ಕೊಳ್ದೆ, ನೋಡು ನಿತ್ಯ, ನನಗಿಂತ ಯಾರೋ ಖುಷಿಯಾಗಿದ್ದರೆ ಅದು ನನ್ನಿಂದ ನೋಡೋದಕ್ಕೆ ಆಗಲ್ಲ ಅಂತ ಹೇಳಿ ಅವಳ ಕಣ್ಣು ಮುಂದೆನೇ ಆ ಲೆಟರ್ನ ಚೂರು ಚೂರು ಮಾಡಿಬಿಟ್ಲು. ನಿತ್ಯ ಎಷ್ಟು ಖುಷಿಯಾಗಿದ್ಲೋ ಇವಾಗ ಅಷ್ಟೇ ಅಳ್ತಾ ಇರ್ತಾಳೆ ಪಾಪ. ಅಲ್ಲಿಂದ ಓಡೋಗ್ಬಿಡ್ತಾಳೆ. ಮೇಲ್ ಶರತ್ ಟೀ ಕುಡಿತಾ ಕೂತಿದ್ದ. ಅವಳು ಅವನ್ನ ನೋಡದೆ ಹೋಗಿ ಡಿಕ್ಕಿ ಹೊಡಿತಾಳೆ. ಶರತ್ ಕೈಲಿದ್ದ ಕಾಫಿ ಗ್ಲಾಸ್ ಅದೂ ಕೆಳಗಡೆ ಬಿದ್ದು ಹೊಡೆದು ಚೂರು ಚೂರಾಗೋಗುತ್ತೆ. ಶರತ್, ಈ ರಾಕ್ಷಸಿ ನೋಡ್ಕೊಂಡು ಬರೋದಕ್ಕಾಗಲ್ವಾ ನಿಂಗೆ ಅಂದ. ನಿತ್ಯ ಹತ್ಕೊಂಡೇ ಕೆಳಗೆ ಕೂತು ಚೂರಾಗಿದ್ದ ಗ್ಲಾಸ್ ಪೀಸ್ನ ಎತ್ಕೊಳ್ತಾ ಇದ್ಲು. ಶರತ್ ನಿತ್ಯ ಅಳೋದನ್ನ ಅವಾಗ ನೋಡ್ದ. ನಿತ್ಯ ಅಳ್ತಾ ಇದೀಯಾ, ಯಾಕೆ ನಿತ್ಯ, ಏನಾಯ್ತು? ಅವಳು ಏನೂ ಮಾತಾಡದೆ ಬಿದ್ದಿದ್ದ ಗ್ಲಾಸ್ ಪೀಸ್ನ ಎತ್ಕೊಳ್ತಿದ್ಲು. ಶರತ್ ಅವಳ ಎರಡೂ ತೋಳುಗಳನ್ನ ಹಿಡಿದು ಮೇಲೆತ್ತಿ, ನಿತ್ಯ ಯಾಕೆ ಅಳ್ತಾ ಇದೆಯಾ, ಏನಾಯಿತು ಅಂತ ಕೇಳ್ದ. ನಿತ್ಯ ಏನೂ ಹೇಳ್ದೆ ಹಾಗೆ ಸುಮ್ಮನೆ ಅಳ್ತಾ ಇದ್ಲು. ಶರತ್, ನಿತ್ಯ ನೀನು ಏನೂ ಹೇಳ್ದೆ ಸುಮ್ಮನೆ ಹೀಗೆ ಅಳ್ತಾ ಇದ್ರೆ ನಂಗೆ ಈಗ ಅರ್ಥ ಆಗುತ್ತೆ. ಮತ್ತೆ ನಿತ್ಯ ಸುಮ್ಮನೆ ಅಳ್ತಿದ್ಲು. ಅದನ್ನ ನೋಡಿ ಶರತ್ ಹೋಗೋದಕ್ಕೆ ಅಂತ ಹೋಗ್ತಾನೆ. ಹೋಗುವನ್ ತೋಳು ಹಿಡಿದು ಅವನ್ನ ಹತ್ರ ಕರೆದು ಅವನ್ನ ಹಗ್ ಮಾಡಿಕೊಂಡು ಅಳ್ತಿರ್ತಾಳೆ. ಶರತ್ಗೆ ಆಶ್ಚರ್ಯ, ನಿತ್ಯ ಏನಾಯ್ತು ಹೇಳು, ಲಾವಣ್ಯ ಮತ್ತೆ ಏನಾದರೂ ಮಾಡಿದ್ಲಾ ಅಂದ. ನಿತ್ಯ ಅಳ್ತಾಳೆ, ಸರ್ ಅವಳು ಅವಳು. ಶರತ್, ಹಾಂ ಹೇಳು, ಏನು ಮಾಡಿದ್ಲು? ಅಷ್ಟರಲ್ಲಿ ನಿತ್ಯ ಅಳು ನಿಲ್ಲಿಸಿ ಏನೋ ಯೋಚನೆ ಮಾಡಿ ಅವನಿಂದ ದೂರ ಬಂದು ಅಲ್ಲಿಂದ ಹೋಗ್ಬಿಡ್ತಾಳೆ. ಶರತ್, ನಿತ್ಯ ನಿತ್ಯ ನಿಂತ್ಕೋ.
ಏನಾಗಿರ್ಬೋದು ಅಂತ ಅಂದ್ಕೊಂಡು ಕೆಳಗಡೆ ಬಂದ. ಅಕ್ಕ, ನಿತ್ಯಗೆ ಏನಾಯಿತು, ಯಾಕೆ ಅಳ್ತಾ ಹೋದ್ಲು? ಯಾಕೆ ಅಂದರೆ ನಿತ್ಯ ನೆಮ್ಮದಿಯಾಗಿರೋದು ಆ ಲಾವಣ್ಯ ಸಹಿಸಲ್ವಲ್ಲ, ಅದಕ್ಕೆ ಅಂದ್ಕೊಂಡು ಕೋಪದಿಂದ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಅಜ್ಜಿ, ಶರತ್, ನಿತ್ಯ ಹೊರಗಡೆಯಿಂದ ತುಂಬ ಖುಷಿಯಾಗಿ ಬಂದ್ಲು, ಏನೋ ಲೆಟರ್ ತಂದಿದ್ಲು. ಶರತ್, ಏನು ಲೆಟರಾ, ಏನು ಲೆಟರ್ ಅಂತ ಶಾಕ್ ಆಗ್ತಾನೆ. ಅಜ್ಜಿ, ಗೊತ್ತಿಲ್ಲ, ಏನೋ ಖುಷಿಯಾಗಿ ಹೇಳ್ತಾ ಇದ್ಲು. ಅಷ್ಟರಲ್ಲಿ ನಿತ್ಯ ಕೈಲಿದ್ದ ಲೆಟರ್ ಹರಿದು ಬಿಸಾಕಿದ್ಲು ಆ ಹುಡುಗಿ ಲಾವಣ್ಯ. ಏನೋ ಇದೆಲ್ಲ ಶರತ್, ಆ ಹುಡುಗಿನ ಕಂಡ್ರೆ ಯಾಕೆ ಹೀಗೆ ಆಡ್ತಾಳಲ್ಲ ಈ ಲಾವಣ್ಯ ಅಂತ ಬೇಜಾರಲ್ಲಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಲಾವಣ್ಯ, ಓ ಇವಾಗ ಇವನು ನನ್ನ ಬೈಯೋದಿಕ್ಕೆ ಬರ್ತಾನೆ ಅನಿಸುತ್ತೆ ಅಂತ ಅಳೋ ಡ್ರಾಮಾ ಶುರು ಮಾಡಿದ್ಲು. ಶರತ್ ಕೋಪದಲ್ಲಿ ಲಾವಣ್ಯ ಲಾವಣ್ಯ ಅಂದ್ಕೊಂಡು ಬರ್ತಾನೆ. ಲಾವಣ್ಯ ಅಳೋ ಡ್ರಾಮಾ ನೋಡಿ ಆಶ್ಚರ್ಯದಿಂದ, ಲೆಟರ್ ಹರಿದಾಕಿದ್ದೂ ನೀನೆ, ಈಗ ಅಳ್ತಾ ಇರೋದು ನೀನೆ, ಯಾಕೆ ಹೀಗೆ ಡಬಲ್ ಆ್ಯಕ್ಟಿಂಗ್ ಮಾಡ್ತಾ ಇದೆಯಾ? ಲಾವಣ್ಯ ಮನಸ್ಸಲ್ಲಿ ಆ್ಯಕ್ಟಿಂಗ್ ಅಂತಿದ್ದಾನಲ್ಲ ಗೊತ್ತಾಗೋಯ್ತಾ ಅಂದ್ಕೊಂಡು, ಹೌದು ಶರತ್, ನಾನೇ ಹರಿದಾಕಿದ್ದು. ಆ ಲೆಟರ್ ನೋಡಿದ್ರೆ ನನ್ನ ಕಲಾವಿದ ಬರ್ತಿರೋ ಥರ ಇತ್ತು. ನನ್ನ ಕಲಾವಿದನ ಲೆಟರ್ ನಾನು ಮಾತ್ರ ಓದಬೇಕು ಅನ್ನೋ ಸ್ವಾರ್ಥದಲ್ಲಿ ಹರಿದು ಹಾಕ್ಬಿಟ್ಟೆ. ಪಾಪ ನಿತ್ಯ ಎಷ್ಟು ಬೇಜಾರು ಮಾಡ್ಕೊಂಡ್ಲೋ ಏನೋ ಅಂತ ನಾಟಕ ಮಾಡ್ಕೊಳ್ತಾ ಹೇಳುತ್ತಿದ್ಲು. ಶರತ್ ಕಲಾವಿದ ಅಂದ ತಕ್ಷಣ ಸಾಫ್ಟ್ ಆಗಿಬಿಟ್ಟ. ಛೇ, ಪಾಪ ನನ್ನ ಪಾರಿಜಾತ ನನ್ನ ಲೆಟರ್ ಅಂದ್ಕೊಂಡ್ಬಿಟ್ಟಿದ್ದಾಳೆ ಅಂದು, ಅಯ್ಯೋ ಪಾರಿಜಾತ, ಎಲ್ಲ ಲೆಟರ್ ಎಲ್ರಿಗೂ ನಾನೇ ಬರ್ತಿರ್ತೀನ, ಪಾಪ ಅಲ್ವಾ ನಿತ್ಯ, ಯಾರು ಲೆಟರ್ ಬರ್ತಿದ್ರೋ ಏನೋ, ತುಂಬ ಬೇಜಾರಾಗಿದ್ದಾಳೆ ಪಾಪ, ಬಾ ಸಾರಿ ಕೇಳು. ಲಾವಣ್ಯ, ಏನು ನಾನು ಆಫ್ಟರ್ ಆಲ್ ಆ ಲೆಟರ್ಗೋಸ್ಕರ ಅವಳ ಹತ್ರ ಸಾರಿ ಕೇಳಬೇಕಾ, ನೋ ವೇ ಅಂದ್ಕೊಂಡು, ನೀನು ಹೋಗು ಶರತ್, ನಾನು ಆಮೇಲೆ ಹೋಗಿ ಕೇಳ್ತೀನಿ, ಅವಳಿಗೆ ಇವಾಗ ತುಂಬ ಬೇಜಾರಾಗಿರುತ್ತೆ, ಮತ್ತೆ ಇವಾಗಲೇ ಹೋಗಿ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಲು. ಶರತ್ ಓಕೆ ಗುಡ್ ಅಂತ ಹೇಳಿ ಸ್ಮೈಲ್ ಮಾಡ್ತಾ ಅಲ್ಲಿಂದ ಹೋಗ್ತಾನೆ. ಈ ಕಡೆ ನಿತ್ಯ ಹತ್ರ ಬಂದ. ನಿತ್ಯ ಟೆರೆಸ್ ಮೇಲೆ ಬೇಜಾರಲ್ಲಿ ನಿಂತ್ಕೊದ್ಲು. Sharath, Nithya are you okay? Nithya okay ಅಂತ ತಲೆ ಆಡಿಸ್ತಾಳೆ. ಶರತ್, ಆಗಿದ್ರೆ ಬಿಡು, ವಿಷಯ ಗೊತ್ತಾಯ್ತಲ್ಲ, ಯಾಕೆ ಅಳ್ತೀಯಾ, ಸಮಾಧಾನ ಮಾಡ್ಕೊ, ಲೆಟರ್ಗಿಂತ ಅದರಲ್ಲಿನ ವಿಷಯ ಮುಖ್ಯ ಅಲ್ವಾ, ಅದು ನೀನು ಓದಿದ್ಯಾ ಅಲ್ವಾ, ಬಿಡು ಅಂತ ಸಮಾಧಾನ ಮಾಡ್ದ. ನಿತ್ಯ, ನನ್ನ ಜೀವನದ ಟರ್ನಿಂಗ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಇದೆ ಸರ್. ನನ್ನ ಲೆಟರ್ನ ಓದಿ ಅದನ್ನು ಬಿಸಾಕೋ ಪೈಕಿ ಅಲ್ಲ ಸರ್, ಅದರಲ್ಲಿರೋ ಒಂದೊಂದು ಅಕ್ಷರನೂ ನನಗೆ ತುಂಬ ಇಂಪಾರ್ಟೆಂಟ್ ಸರ್ ಅಂದ್ಲು. ಶರತ್ಗೆ ಗಾಬರಿ ಆಯಿತು. ಇವಳಿಗೂ ನನ್ನ ಪಾರಿಜಾತ ಥರ ಲೆಟರ್ನ ಮೇಲೆ ತುಂಬ ಎಮೋಷನ್ಸ್ ಇಟ್ಕೊಂಡಿದ್ದಾಳೆ. ಛೇ, ನಾನು ಯಾಕೆ ಪಾರಿಜಾತ ನಿತ್ಯ ನೋಡ್ತಾ ಇದ್ದೀನಿ, ಲಾವಣ್ಯ ಕೂಡ ಇಷ್ಟೇ ಎಮೋಷ್ನಲ್ ಅಲ್ವ, ಇದ್ದಾಳೆ ಅಲ್ವಾ, ಅವಳೇ ಲೆಟರ್ ಹರಿದಾಕಿ ಅವಳೇ ಪಶ್ಚಾತ್ತಾಪ ಪಡ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಸಮಾಧಾನ ಆದಮೇಲೆ ಕೆಳಗಡೆ ಬಾ ಅಂತ ಹೇಳಿ ಅಲ್ಲಿಂದ ಹೋದ. ನಿತ್ಯ ತನ್ನ ರೂಮಿಗೆ ಬರ್ತಾಳೆ. ಮತ್ತೆ ಆ ರೂಮಲ್ಲಿ ನೋಡ್ತಾಳೆ, ಕಲಾವಿದನಿಗೆ ಸಂಬಂಧಪಟ್ಟ ಯಾವ ವಸ್ತುಗಳು ಅವಳಿಗೆ ಸಿಗೋದಿಲ್ಲ. ಮತ್ತೆ ಅದನ್ನು ಹುಡುಕ್ತಾ ಹೋದ್ಲು. ಲತಾ ಅದನ್ನು ಸುಟ್ಟು ಹಾಕೋದು ಅವಳಿಗೆ ಕಾಣುತ್ತೆ. ಆಂಟಿ ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ಅಂದ್ಲು ನಿತ್ಯ. ಲತಾ, ನನ್ನ ಮಗನ್ನ ಮನೆಯಿಂದ ಹೊರಗಡೆ ಹಾಕೋ ಹಾಗೆ ಮಾಡ್ದಲ್ಲ, ಅದಕ್ಕೆ ಪ್ರತಿ ಉತ್ತರ ಕಣೆ ಇದು ಅಂತ ಹೇಳಿ ಅಲ್ಲಿಂದ ಹೋದ್ಲು. ಈಗಾಗಲೇ ನೊಂದಿದ್ದ ನಿತ್ಯ ಮನಸ್ಸು ಅಳೋದಕ್ಕೆ ಸ್ಟಾರ್ಟ್ ಮಾಡಿತ್ತು. ನನ್ನಿಂದ ಕಲಾವಿದನ ಯಾವ ಅಸ್ತಿತ್ವವೂ ಉಳಿಸೋದಕ್ಕಾಗ್ಲಿಲ್ವಲ್ಲ ಅಂತ ಹೇಳಿ ಅಳ್ತಿದ್ಲು. ಈಗ ಅವ್ರು ನನ್ನ ಕಣ್ಮುಂದೆ ಬಂದು ನಾನೇ ಪಾರಿಜಾತ ಅಂತ ಹೇಳಿದ್ರೆ ಅವ್ರು ಹೇಗೆ ನಂಬ್ತಾರೆ ಅಂತ ಅಳ್ತಿದ್ಲು. ನನ್ನ ಪ್ರೀತಿ ಪರಿಶುದ್ಧವಾಗಿದೆ, ನೀನು ನನ್ನ ಕಂಡು ಹಿಡಿದೇ ಇಡ್ತೀರಾ ಅನ್ನೋ ಇಷ್ಟು ದಿನ ನಿಮ್ಮ ಲೆಟರ್ಗಾಗಿ ಕಾಯ್ತಿದ್ದೆ ನನಗೆ ಇವತ್ತು I love you ಅಂತ ಕಳಿಸಿದ್ದೀರಾ, ಎಷ್ಟು ಸಾಕು. ಇನ್ನು 3 ವರ್ಷ ಅಲ್ಲ, 300 ಜನ್ಮ ಆಗೋವರೆಗೂ ಬೇಕಿದ್ದರೂ ಕಾಯ್ತೀನಿ ಅಂತ ಹೇಳಿ ಅವಳಿಗೆ ಅವಳೇ ಸಮಾಧಾನ ಮಾಡಿಕೊಂಡ್ಳು. ನಿತ್ಯ ಮತ್ತೆ ಅದೇ ಮೂಡಲ್ಲಿ ಹಾಲು ಕಾಯಿಸ್ತಾ ಇದ್ಲು. ಅಲ್ಲಿಗೆ ಚಿರು ಮತ್ತು ಶರತ್ ಬರ್ತಾರೆ. ಚಿರು, ನಿತ್ಯ ಡಾರ್ಲಿಂಗ್ ಅಂದ. ನಿತ್ಯ, ಪುಟಾಣಿಗೆ ಹಾಲು ಬೇಡವಾ ಅಂದ್ಲು. ಅವನು ಬೇಕು ಬೇಕು ಅಂತಾನೆ. ನಿತ್ಯ ಪುಟಾಣಿಗೆ ಹಾಲು ಕೊಟ್ಟು ಇನ್ನೊಂದು ಲೋಟದಲ್ಲಿ ಹಾಲು ತೊಗೊಂಡು ಹೋಗ್ತಿದ್ಲು. ಶರತ್, ನಿತ್ಯ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು. ನಿತ್ಯ ಡೆಲ್ಲಾಗಿ, ಏನು ಹೇಳಿ ಸರ್ ಅಂದ್ಲು. ಶರತ್, ಅದು ಹೇಗೆ ಮಾತಾಡೋದು ಗೊತ್ತಾಗ್ತಿಲ್ಲ, ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ನಿತ್ಯ, ಹೌದಾ, ಹಾಗಿದ್ರೆ ಹಾಗೆ ಯೋಚಿಸ್ತಾ ಇರಿ, ರಾಧಕ್ಕಾಗೆ ಹಾಲು ಕೊಟ್ಬಿಟ್ಟು ಬರ್ತೀನಿ ಅಂತ ಹೋಗಿ ಕೊಟ್ಟು ವಾಪಸ್ ಬರ್ತಾಳೆ. ಶರತ್ ಇನ್ನೂ ಹಾಗೆ ನಿಂತಿದ್ದ. ನಿತ್ಯ, ಸರ್ ಅಂದ್ಲು. ಶರತ್ ಏನೂ ರಿಯಾಕ್ಟ್ ಮಾಡದೆ ಹಾಗೆ ನಿಂತಿದ್ದ. ನಿತ್ಯ ಮತ್ತೆ ಅವನ ಕಿವಿ ಹತ್ರ ಬಂದು ಸರ್ ಅಂದ್ಲು. ಶರತ್ ಬೆಚ್ಚ ಬಿದ್ದು ನಿತ್ಯನ ನೋಡ್ದ. ನಿತ್ಯ, ಏನು ಸರ್ ಭಯ ಬಿದ್ಬಿಟ್ರಾ ಅಂತ ನಗ್ತಾಳೆ. ಮತ್ತೆ ಏನೋ ಹೇಳಬೇಕಂದ್ರಲ್ಲ ಹೇಳಿ ಅಂದ್ಲು. ಶರತ್ ಅವಳ ನಗು ನೋಡಿ ಪಾಪ ಸಮಾಧಾನ ಆಗಿದ್ದಾಳೆ, ಮತ್ತೆ ಆ ವಿಷಯ ಮಾತಾಡಿ ಹರ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಏನೂ ಇಲ್ಲ ಅಂತಾನೆ. ನಿತ್ಯ ಅವನನ್ನೇ ನೋಡ್ತಾ ಬೇಜಾರು ಮಾಡಿಕೊಂಡು ಹೈಡ್ ಮಾಡ್ತಾ ಇದ್ದೀರಾ ಅಂದ್ಲು. ಶರತ್, ನಾನು ಮನ್ಸಲ್ಲಿ ಅಂದ್ಕೊಂಡಿದ್ದು ಇವಳಿಗೆ ಹೇಗೆ ಗೊತ್ತಾಯಿತು ಅಂದ್ಕೊಂಡು, ನಿತ್ಯ ನೀನು ಬದಲಾಗಿದ್ಯಾ ಅನಿಸ್ತಿಲ್ವಾ ಅಂದ. ನಿತ್ಯ, ಹಾಗೇನೂ ಇಲ್ಲ ಸರ್, ನೀವ್ಯಾಕೆ ಏನೇನೋ ಥಿಂಕ್ ಮಾಡ್ತಿದ್ದೀರಾ, ಹೋಗಿ ಮಲ್ಕೊಳ್ಳಿ, ಗುಡ್ ನೈಟ್ ಅಂತ ಹೇಳಿ ಅವಳು ತನ್ನ ರೂಮಿಗೆ ಹೋದ್ಲು. ಶರತ್, ಈ ರಾಕ್ಷಸಿ ಒಂದೊಂದು ಸಾರಿ ಒಂದೊಂದು ಥರ ಇರ್ತಾಳೆ ಅಂತ ಮನ್ಸಲ್ಲಿ ಅಂದ್ಕೊಂಡು ನಗ್ತಾ ಅಲ್ಲಿಂದ ಹೋಗ್ತಾನೆ.